ಸ್ನೇಹಿತರೆ, ನೀವೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ಹೊಸದಾಗಿ ನಿರ್ಮಾಣವಾಗ್ತಿರುವ ಮನೆಗಳಿಗೆ ಭೇಟಿ ನೀಡಿ, ಅಲ್ಲಿ ಯಾವ ರೀತಿ ಇಂಟೀರಿಯರ್ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ ನೋಡಿಕೊಂಡು ನೀವು ಅದೇ ರೀತಿ ಪ್ಲ್ಯಾನಿಂಗನ್ನು ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೋಡಿ, ಇದೊಂದು ಹೊಸದಾಗಿ ಕಟ್ಟಿರುವಂತಹ ಮನೆ. ನೋಡಿ, ಇಲ್ಲಿ ಹಾಲ್ ನೋಡಿ, ವಿಶಾಲವಾದಂಥ ಪ್ಲೇಸ್ ಸಿಗ್ತಾ ಇದೆ. ಹಾಲ್ನಲ್ಲಿ ಎರಡು ವಿಂಡೋ ಕೂಡ ಇಟ್ಟಿದ್ದಾರೆ. ಹಾಗೆ ಹಾಲ್ಗೆ ಅಟ್ಯಾಚ್ ಆಗಿ ಪೂಜಾ ರೂಮ್ ನೋಡಿ ಹೀಗಿದೆ. ಪೂಜಾ ರೂಮ್ ಚೌಕಟ್ಟು ನೋಡಿ ಸ್ವಲ್ಪ ಡಿಸೈನ್ ಆಗಿ ಮಾಡಿರುವಂತಹದ್ದು. ಹಾಗೆ ಹಾಲಿಂದ ಇಲ್ಲಿ ಕಿಚನ್ ಮತ್ತೆ ಬೆಡ್ರೂಮ್ ಕಡೆ ಏನಿ ಮೆಟ್ಲು ಕಡೆಗೆ ಹೋಗ್ಲಿಕ್ಕೆ ಪ್ಲಾನಿಂಗ್ ಮಾಡಿರುವಂತಹದ್ದು. ಹಾಗೆ ಬೆಡ್ರೂಮ್ ನೋಡಿ, ಬೆಡ್ರೂಮಲ್ಲಿ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ವಾಶ್ರೂಮ್ ಕೂಡ ಇಟ್ಟಿರುವಂತಹದ್ದು. ಹಾಗೆ ಇಂಟೀರಿಯರ್ ವಾಲ್ ಪೂರ್ತಿಯಾಗಿ ಲಾಂಬಿ ಫಿನಿಶಿಂಗ್ ವರ್ಕ್ ಮಾಡಿರುವಂತಹದ್ದು. ಹಾಗೆ ಇದು ನೋಡಿ ಕಿಚನ್ ಮತ್ತು ಡೈನಿಂಗ್ ಏರಿಯಾ. ಕಿಚನ್ ಮತ್ತು ಡೈನಿಂಗ್ ಏರಿಯಾ ನೋಡಿ ದೊಡ್ಡ ಪ್ಲೇಸಸ್ ಸಿಗೋ ಥರನೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಕಿಚನಿಂದ ಈ ಕಡೆ ಬರ್ತಿದ್ದಂಗೆ ಇಲ್ಲೊಂದು ಡೋರ್ ಬರುತ್ತೆ. ಇಲ್ಲಿ ನೋಡಿ ಕೈ ತೊಳೆಯುವ ಬೇಸಿನ್ ಕೂಡ ಬರುತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ವಾಶ್ರೂಮ್ ಇಟ್ಟಿರುವಂತಹದ್ದು. ಹಾಗೆ ಇಲ್ಲೊಂದು ವಾಷಿಂಗ್ ಮಷಿನ್ ಇಡುವುದಕ್ಕೆ ಒಂದು ಪ್ಲೇಸಸ್ ಕೂಡ ಇಟ್ಟಿರುವಂತಹದ್ದು. ಹಾಗೆ ಏನಿ ಮೆಟಲ್ ನೋಡಿ ಜಿಗ್ಜಾಗ್ ಟೈಪಲ್ಲಿ ಮಾಡಿರುವಂತಹದ್ದು. ಈ ಜಿಗ್ಜಾಗ್ ಟೈಪಲ್ಲಿ ಮಾಡಿರುವುದರಿಂದ ಇನ್ನೂ ಡಿಸೈನ್ ಆಗಿ ಕಾಣ್ತಾ ಇರುತ್ತೆ. ಹಾಗೆ ಏನಿ ಮೆಟ್ಲಿಂದ ಮೇಲ್ಗಡೆ ಫ್ಲೋರ್ಗೆ ಹೋದಾಗ ಫಸ್ಟ್ ಸಿಗುವಂತಹದ್ದು ಹಾಲ್. ಆಮೇಲೆ ಈ ಕಡೆ ನೋಡಿ ಇದು ಬೆಡ್ರೂಮ್ ಮಾಡಿರುವಂತಹದ್ದು. ಬೆಡ್ರೂಮಲ್ಲಿ ನೋಡಿ ಎರಡು ವಿಂಡೋ ಇಟ್ಟಿರೋದ್ರಿಂದ ಚೆನ್ನಾಗಿ ಬೆಳಕು ಕೂಡ ಬರ್ತಾ ಇದೆ. ಹಾಗೆ ಸೀಲಿಂಗ್ ಮತ್ತು ಗೋಡೆ ಎಲ್ಲ ಲಾಂಬಿ ಫಿನಿಶಿಂಗ್ ವರ್ಕ್ ಮಾಡಿರುವಂತಹದ್ದು. ಹಾಗೆ ಇದು ನೋಡಿ ಹಾಲ್ ಮಾಡಿರುವಂತಹದ್ದು. ಇಲ್ಲಿ ಒಂದು ವಿಂಡೋ ಇಟ್ಟಿರುವಂತಹದ್ದು. ಹಾಗೆ ಹಾಗೆ ಹಾಲ್ನಿಂದನೇ ಬೆಡ್ರೂಮ್ಗೆ ಬರಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ಹಾಗೆ ಬೆಡ್ರೂಮಲ್ಲಿ ಇಲ್ಲೂ ಕೂಡ ಒಂದು ಅಟ್ಯಾಚ್ ಆಗಿ ವಾಶ್ರೂಮ್ ಕೂಡ ಮಾಡಿರುವಂತಹದ್ದು. ಹಾಗೆ ಇಲ್ಲಿ ನೋಡಿ ಹಾಲ್ನಿಂದ ಇಲ್ಲಿ ಕೆಳಗಡೆ ಯುಟಿಲಿಟಿ ಏರಿಯಾ ಇರುವಂತಹದ್ದು. ಅದರ ಮೇಲ್ಗಡೆ ನೋಡಿ ಇಲ್ಲಿ ಬೆಡ್ರೂಮ್ ಮಾಡಿರುವಂತಹದ್ದು. ಹಾಗೆ ಬೆಡ್ರೂಮಿಂದ ಈ ಕಡೆ ಹಾಲಿಂದ ಲಾಸ್ಟ್ ಈ ಕಡೆ ಬರ್ತಿದ್ದಂಗೆ ಇಲ್ಲಿ ಬಾಲ್ಕನಿ ಮಾಡಿರುವಂತಹದ್ದು. ಬಾಲ್ಕನಿ ನೋಡಿ ಎಲ್ ಶೇಪಲ್ಲಿ ಮಾಡಿರುವುದರಿಂದ ತುಂಬ ದೊಡ್ಡ ಪ್ಲೇಸಸ್ ಕೂಡ ಸಿಗ್ತಾ ಇದೆ. ನೋಡಿ ಬಾಲ್ಕನಿ ಏರಿಯಾ ಹೇಗೆಲ್ಲ ಡಿಸೈನ್ ಆಗಿ ಹೇಗೆಲ್ಲ ಪ್ಲ್ಯಾನಿಂಗ್ ಮಾಡಿ ಮಾಡಿರುವಂತಹದ್ದು ಅಂತ.
ಹಾಗೆ ನೋಡಿ ಇನ್ನೊಂದು ಮನೆ ಪ್ಲ್ಯಾನಿಂಗ್ ಹೀಗಿದೆ ನೋಡಿ. ಪ್ರಧಾನ ಬಾಗಿಲು ಚೌಕಟ್ಟು ನೋಡಿ ಸಿಂಪಲ್ ಆಗಿ ಮಾಡಿರುವಂತಹದ್ದು. ಹಾಗೆ ಅದಕ್ಕೆ ಅಟ್ಯಾಚ್ ಆಗಿ ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ನೋಡಿ ಇದು ಹಾಲ್ ನೋಡಿ ದೊಡ್ಡ ಪ್ಲೇಸಸ್ ಸಿಗೋ ಥರನೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಲ್ನಲ್ಲಿ ನೋಡಿ ಎರಡು ವಿಂಡೋ ಇಟ್ಟಿರುವಂತಹದ್ದು. ಹಾಗೆ ಸೀಲಿಂಗ್ ನೋಡಿ ಪಿ ಯು ಪಿ ಸೀಲಿಂಗ್ ಮಾಡಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ತಾ ಇರುವಂತಹದ್ದು. ಹಾಗೆ ಹಾಲ್ನಿಂದ ಕಿಚನ್ ಕಡೆ ಹೋಗುವಾಗ ಇಲ್ಲಿ ಪ್ಲೈವುಡ್ ಇಂದ ಡಿಸೈನ್ ಮಾಡ್ತಾ ಇರುವಂತಹದ್ದು ನೋಡಿ. ಡಿಸೈನ್ ತುಂಬ ಸಿಂಪಲ್ ಆಗಿರುವಂತಹದ್ದು, ಡಿಫ್ರೆಂಟ್ ಟೈಪ್ ಕೂಡ ಇದೆ. ಹಾಗೆ ಇಲ್ಲಿ ನೋಡಿ ಮೇಲ್ಗಡೆ ನೋಡಿ ರೌಂಡ್ ಲೈಟನ್ನು ಹಾಕೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ತಾ ಇರುವುದು. ಹಾಗೆ ಹಾಲ್ನಿಂದ ಇಲ್ಲಿ ಈ ಕಡೆ ಬಂದರೆ ನೋಡಿ ಕಿಚನ್ ಡೈನಿಂಗ್ ಏರಿಯಾ. ಹಾಗೆ ಅಲ್ಲೇ ಅಟ್ಯಾಚ್ ಆಗಿ ಪೂಜಾ ರೂಮ್ ಕೂಡ ಮಾಡಿರುವಂತಹದ್ದು. ಪೂಜಾ ರೂಮ್ ಕೂಡ ಪೂಜಾ ರೂಮ್ ಚೌಕಟ್ಟು ಕೂಡ ಸಿಂಪಲ್ ಆಗಿ ಸೆಲೆಕ್ಟ್ ಮಾಡಿರುವಂತಹದ್ದು. ಪೂಜಾ ರೂಮ್ ಟೈಲ್ಸ್ ನೋಡಿ. ಹಾಗೆ ಪೂಜಾ ರೂಮ್ ಮೇಲ್ಗಡೆ ನೋಡಿ ಸ್ಟೋರು ಸ್ಟೋರೇಜ್ ಮಾಡೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಹಾಗೆ ಇಲ್ಲಿ ನೋಡಿ ಇದು kitchen dining area. Kitchen dining ಏರಿಯಾದಲ್ಲೂ ಕೂಡ ನೋಡಿ ಪಿ ಯು ಪಿ ಸೀಲಿಂಗ್ ಮಾಡೋದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ತಾ ಇರುವುದು. ಹಾಗೆ ಇಲ್ಲಿ ಕಪಾಟ್ ಮಾಡೋದಕ್ಕೂ ಕೂಡ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಹಾಗೆ ಕಿಚನ್ ಸ್ಟ್ಯಾಂಡ್ ಕೆಳಗಡೆ ಕೂಡ ಡ್ರಾವರ್ ಟ್ರಾಲಿಗಳನ್ನು ಇಡೋದಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ತಾ ಇರುವುದು. ಹಾಗೆ ಈ ಕಡೆ ನೋಡಿ ಯುಟಿಲಿಟಿ ಏರಿಯಾ ಈ ಕಡೆ ಮಾಡಿರುವಂತಹದ್ದು. ಈ ಕಡೆ ನೋಡಿ ಇಲ್ಲಿ ಯುಟಿಲಿಟಿ ಏರಿಯಾ ಮಾಡಿರುವುದಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ತಾ ಇರುವಂತಹದ್ದು. ಹಾಗೆ ಇಲ್ಲಿ ಡೈನಿಂಗಿಂದ ನೋಡಿ ಒಂದು ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ಬೆಡ್ರೂಮ್ ನೋಡಿ ದೊಡ್ಡ ಪ್ಲೇಸಸ್ ಸಿಗೋ ಥರನೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಎರಡು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಒಳಗಡೆ ಎಲ್ಲ ಗೋಡೆಗಳಿಗೆ ಸೀಲಿಂಗ್ಗಳಿಗೆಲ್ಲ ಲಾಮಿ ಫಿನಿಶಿಂಗ್ ವರ್ಕ್ ಕೂಡ ಮಾಡ್ತಾ ಇರುವಂತಹದ್ದು. ಹಾಗೆ ಇಲ್ಲಿ ನೋಡಿ ಬೆಡ್ರೂಮ್ ಪಕ್ಕನೇ ಇಲ್ಲಿ ಏಣಿ ಮೆಟ್ಲಿಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡಿರುವಂತಹದ್ದು. ಹಾಗೆ ನೋಡಿ ಈ ಕಡೆ ಏಣಿ ಮೆಟ್ಲು ಪಕ್ಕದಿಂದ ಇನ್ನೊಂದು ಬೆಡ್ರೂಮ್ಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಈ ಬೆಡ್ರೂಮ್ ಕೂಡ ತುಂಬ ದೊಡ್ಡ ಪ್ಲೇಸಸ್ ಸಿಗೋ ಥರನೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲೂ ಕೂಡ ಎರಡು ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ನೋಡಿ ಇದು ಇನ್ನೊಂದು ಮನೆ ಪ್ಲ್ಯಾನಿಂಗ್. ಇದು ನೋಡಿ ಹಾಲ್ ನೋಡಿ, ಹಾಲ್ನಲ್ಲಿ ಕೂಡ ಇಲ್ಲಿ ವಿಂಡೋನ ಇಟ್ಟಿರುವಂತಹದ್ದು. ಹಾಲ್ ಕೂಡ ತುಂಬ ದೊಡ್ಡ ಪ್ಲೇಸಸ್ ಸಿಗೋ ಥರನೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ನೋಡಿ ಪೂಜಾ ರೂಮ್ ಕೂಡ ಸಿಂಪಲ್ ಚೌಕಟ್ಟನ್ನು ಮಾಡಿರುವಂತಹದ್ದು. ಟೈಲ್ಸ್ ನೋಡಿ ಗೋಲ್ಡ್ ಸ್ಟ್ರಿಪ್ಪನ್ನು ಹಾಕಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು.
ಹಾಗೆ ಹಾಲ್ನಿಂದ ಈ ಕಡೆ ಬೆಡ್ರೂಮ್ ಮತ್ತು ಡೈನಿಂಗ್ಗೆ ಹೋಗಲಿಕ್ಕೆ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ನೋಡಿ ಬೆಡ್ರೂಮ್ ನೋಡಿ, ಬೆಡ್ರೂಮಲ್ಲಿ ಒಂದು ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ಬೆಡ್ರೂಮಲ್ಲಿ ಅಟ್ಯಾಚ್ ಆಗಿ ವಾಶ್ರೂಮ್ ಕೂಡ ಮಾಡಿರುವಂತಹದ್ದು. ಹಾಗೆ ವಾಶ್ರೂಮಲ್ಲಿ ವಿಂಡೋ ಕೂಡ ಇಟ್ಕೊಂಡಿರಲೇಬೇಕಾಗುತ್ತೆ. ಹಾಗೆ ಇದು ನೋಡಿ ಡೈನಿಂಗ್ ಏರಿಯಾ, ಡೈನಿಂಗಲ್ಲಿ ಕೂಡ ಒಂದು ವಿಂಡೋನ ಇಟ್ಟಿರುವಂತಹದ್ದು. ಕಿಚನ್ ಮತ್ತು ಡೈನಿಂಗ್ ಏರಿಯಾ ಅಟ್ಯಾಚ್ ಆಗಿ ಮಾಡಿರುವಂತಹದ್ದು. ಹಾಗೆ ಕಿಚನ್ ಏರಿಯಾದಲ್ಲಿ ನೋಡಿ ಎಲ್ ಶೇಪಲ್ಲಿ ಕಿಚನ್ ಸ್ಟ್ಯಾಂಡನ್ನು ತಗೊಂಡಿರುವಂತಹದ್ದು. ಹಾಗೆ ಕಿಚನಿಂದನೇ ಈ ಕಡೆ ನೋಡಿ ಇಲ್ಲಿ ಸ್ಟೋರ್ ರೂಮ್ ಮಾಡಿರುವಂತಹದ್ದು. ಸ್ಟೋರ್ ರೂಮನ್ನು ನೋಡಿ ಗ್ರನೈಟಿಂದ ಸ್ಟೆಪ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಿಕೊಂಡಿರುವಂತಹದ್ದು. ಹಾಗೆ ಕಿಚನ್ ಪಕ್ಕದಲ್ಲಿ ಇನ್ನೊಂದು ಬೆಡ್ರೂಮ್ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಈ ಬೆಡ್ರೂಮಲ್ಲಿ ಕೂಡ ಎರಡು ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ಬೆಡ್ರೂಮ್ ಡೋರ್ ನೋಡಿ ಸಿಂಪಲ್ ಆದ ಡಿಸೈನನ್ನು ಮಾಡಿ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಈ ಥರ ಡೋರ್ಗಳನ್ನು ಬೆಡ್ರೂಮ್ಗೆ ಹಾಕೊಳ್ಳೋಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದ್ರಿಂದ ಸಿಂಪಲ್ ಆದ ಡೋರನ್ನು ಸೆಲೆಕ್ಟ್ ಮಾಡ್ಕೊಂಡಂಗಾಗುತ್ತೆ. ಹಾಗೆ ಈ ಕಡೆ ನೋಡಿ ಇದು ವಾಶ್ರೂಮ್ ಏರಿಯಾ. ಹಾಗೆ ಈ ಕಡೆ ನೋಡಿ ಯುಟಿಲಿಟಿ ಏರಿಯಾ ನೋಡಿ ದೊಡ್ಡ ಪ್ಲೇಸಸ್ ಸಿಗೋ ಥರನೇ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಇಲ್ಲಿ ಯುಟಿಲಿಟಿಯಲ್ಲಿ ಎರಡು ದೊಡ್ಡ ವಿಂಡೋ ಕೂಡ ಇಟ್ಟಿರುವಂತಹದ್ದು. ಹಾಗೆ ಈ ಕಡೆ ನೋಡಿ ಇಲ್ಲಿ ಕೈ ತೊಳೆಯೋ ಬೆಜಿನ್ ಇಡಲಿಕ್ಕೆ ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂತಹದ್ದು. ಹಾಗೆ ಈ ಸೈಡ್ ಲಾಸ್ಟ್ ಹೊರಗಡೆ ಹೋಗಲಿಕ್ಕೆ ಡೋರನ್ನು ಇಟ್ಟಿರುವಂತಹದ್ದು. ಹಾಗೆ ನೋಡಿ ಇಲ್ಲಿ ಟೆರೆಸ್ ಮೇಲ್ಗಡೆ ಹೋಗಲಿಕ್ಕೆ ನೋಡಿ ಏಣಿಯನ್ನು ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿ ಮಾಡಿರುವಂತಹದ್ದು ಅಂತ. ಸಿಂಪಲ್ ಆದ ಏಣಿ ಮೇಲೆ ಹತ್ತೋದಕ್ಕೆ ತುಂಬ ಭಯ ಕೂಡ ಪಡ್ತಾರೆ ಮತ್ತು ಜಾರತ್ತೆ ಅನ್ನೋ ಭಯ ಕೂಡ ಇರುತ್ತೆ. ಹಾಗಾಗಿ ಈ ಥರ ಏಣಿಯನ್ನು ಮಾಡಿಕೊಂಡ್ರೆ ಯಾರು ಬೇಕಾದರೂ ಮೇಲೆ ಹತ್ತಿ ಕೆಳಗಿಳಿಬೋದು. ಹಾಗೆ ಟೆರೆಸ್ ಮೇಲ್ಗಡೆ ಸೋಲಾರೆಲ್ಲ ಇಡ್ತಿದ್ದೀರಾ ಅಂತಂದರೆ ಇದನ್ನು ರಿಪೇರಿ ಮಾಡುವಾಗ ಮತ್ತು ಅದನ್ನು ಫಿಟ್ಟಿಂಗ್ ಮಾಡುವಾಗಲೆಲ್ಲ ಅದನ್ನೆಲ್ಲ ತಗೊಂಡು ಹೋಗುವಾಗ ತುಂಬಾ ಕಷ್ಟವಾಗ್ತದೆ. ಹಾಗಾಗಿ ಇಂಥದ್ದೊಂದು ಏಣಿಯನ್ನು ಮಾಡಿಕೊಂಡ್ರೆ ಆ ಥರ ಸೋಲಾರ್ ರಿಪೇರಿ ಕೂಡ ಬಂದಾಗ ಅದನ್ನು ರಿಪೇರಿ ಮಾಡುವಾಗಲೂ ಕೆಳಗಡೆ ಮೇಲ್ಗಡೆ ಇಡುವುದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ನೋಡಿ ಈ ಥರ ಸಿಂಪಲ್ಲಾಗಿ ಈ ಥರ ನೋಡಿ ಡಿಸೈನ್ ಆಗಿರುತ್ತೆ ಏಣಿ ಮೆಟ್ಲು ಹೇಗಿದೆ ಅಂತ ನೋಡೋದಕ್ಕೂ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಈ ಥರ ಒಂದು ಏಣಿಯನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಇದೊಂಥರ ಹೊಸತಾಗಿದೆ ಅಂತ ಅಂದ್ಕೊಳ್ಬೋದು. ಏಣಿ ಮೆಟ್ಲೆ ಈ ಸ್ಟೆಪ್ಗಳಿಗೆಲ್ಲ ಕಟ್ಟಿಗೆಯ ಪೀಸ್ಗಳನ್ನು ಹಾಕ್ಕೊಂಡು ಫಿಟ್ ಮಾಡ್ಕೊಳ್ಳೋದ್ರಿಂದ ಏಣಿ ಮೆಟ್ಲನ್ನು ಹತ್ತೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗೆ ಬೆಡ್ರೂಮಲ್ಲಿ ಒಂದು ವಾರ್ಡ್ರೂಬ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಇದು ನೋಡಿ ತುಂಬ ಸ್ಟೆಪ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿರುವುದು. ಇದು ಹದಿನಾಲ್ಕು ಫೀಟ್ ಉದ್ದದಲ್ಲಿ ವಾರ್ಡ್ರೂಬ್ ಇದೆ. ಹಾಗೆ ಮೇಕಪ್ ಟೇಬಲ್ ಕೂಡ ಅಟ್ಯಾಚ್ ಆಗಿ ಮಾಡೋದಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡ್ಕೊಂಡಿರುವಂತಹದ್ದು. ನೋಡಿ ವಾರ್ಡ್ರೋಬ್ ನೋಡಿ ಎಷ್ಟೊಂದು ಸ್ಟೆಪ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಥರ ಸ್ಟೆಪ್ಗಳನ್ನು ಇಟ್ಟು ವಾರ್ಡ್ರೋಬ್ ಕೂಡ ನೀವು ಮಾಡೋದಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನೋಡಿ ಮೇಲ್ಗಡೆ ಕೂಡ ನೀವು ಸ್ಟೋರ್ ರೂಮ್ ಸ್ಟೋರೇಜನ್ನು ಇಡೋದಕ್ಕೆ ಡೋರ್ಗಳನ್ನಿಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ನೋಡಿ ಪ್ರಧಾನ ಬಾಗಿಲ ಚೌಕಟ್ಟನ್ನು ಈ ಥರ ಡಿಸೈನ್ ಆಗಿ ಕೂಡ ಮಾಡ್ಕೊಳ್ಬೋದು. ಇದು ತುಂಬಾ ಹೈ ಬಜೆಟಲ್ಲಿ ಮಾಡಬೇಕು ಅಂತಂದರೆ ಈ ಥರ ಡಿಸೈನ್ ಕೂಡ ಮಾಡ್ಕೊಳ್ಬೋದು. ನೋಡೋದಕ್ಕೆ ನೋಡಿ ಎಷ್ಟೊಂದು ಡಿಸೈನ್ ಆಗಿ ಸೂಪರ್ ಆಗಿದೆ ಅಂತ. ಈ ಥರ ಚೌಕಟ್ಟು ಮಾಡಿದ್ರೆ ಮನೆಯ ಅಂದವನ್ನೇ ಹೆಚ್ಚಿಸ್ಕೊಳ್ಬೋದು. ಹಾಗೆ ನೋಡಿ ಇಲ್ಲಿ ಯುಟಿಲಿಟಿ ಏರಿಯಾ ಒಂದು ದೊಡ್ಡ ಪ್ಲೇಸಸ್ ಸಿಗೋ ಥರ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ನೋಡಿ ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳನ್ನು ಇಡುವುದಕ್ಕೆ ಮತ್ತು ದಿನಬಳಕೆಯ ಬಟ್ಟೆಗಳನ್ನು ಇಡುವುದಕ್ಕೆ ಇಲ್ಲಿ ಗ್ರನ ಗ್ರನೈಟಿಂದ ಗ್ರನೈಟಿಂದ ಸ್ಟೆಪ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಂಡಿರುವಂಥದ್ದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದು ನಲ್ಲಿ ಕೂಡ ಇಡೋದಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡಿರುವಂತಹದ್ದು. ಹಾಗೆ ಈ ಕಡೆ ನೋಡಿ ಇಲ್ಲಿ ವಾಷಿಂಗ್ ಮಷಿನ್ ಇಡುವುದಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡ್ಕೊಂಡಿರುವಂತಹದ್ದು. ಹಾಗೆ ಇಲ್ಲಿ ಒಂದು ವಾಶ್ರೂಮ್ ಕೂಡ ಮಾಡಿರುವಂತಹದ್ದು. ಹಾಗೆ ಇಲ್ಲಿ ಯುಟಿಲಿಟಿಯಿಂದನೇ ಟೆರೆಸ್ಗೆ ಹೋಗ್ಲಿಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡಿರುವಂತಹದ್ದು. ನೋಡಿ ಇಲ್ಲಿ ಏಣಿ ಮೆಟ್ಲು ಏರಿಯಾ ನೋಡಿ ಹೇಗೆ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ. ನೋಡಿ ಇಲ್ಲಿ ಕಬ್ಬಿಣದ ಗ್ಯಾಲರಿ ಇಟ್ಟು ಪ್ಲ್ಯಾನಿಂಗನ್ನು ಮಾಡಿರುವಂತಹದ್ದು. ಇಲ್ಲಿ ಹಾಗೆ ವಾಶ್ರೂಮ್ ಎಲ್ಲ ಒಂದೇ ಕಡೆ ಬರೋ ಥರನೇ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಪೈಪ್ಲೈನ್ ಕೂಡ ಮಾಡೋದಕ್ಕೆ ಈಸಿ ಆಗುತ್ತೆ, ಒಂದೇ ಕಡೆ ಬರೋ ಥರನೇ ಪ್ಲ್ಯಾನಿಂಗ್ ಮಾಡಿಕೊಂಡು ಪ್ಲ್ಯಾನಿಂಗನ್ನು ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಚೇಂಬರ್ಗೂ ಕೂಡ ಎಲ್ಲ ಕಡೆಯಿಂದ ಬಂದಂಥ ವೇಸ್ಟೇಜ್ ನೀರನ್ನು ಇಲ್ಲಿ ಒಂದೇ ಕಡೆ ಚೇಂಬರ್ಗೆ ಬಂದು ಇಲ್ಲಿಂದ ಒಂದು ಪೈಪಿಂದ ಇಲ್ಲಿ ಟ್ಯಾಂಕ್ಗೆ ಹೋಗೋ ಥರ ಪ್ಲ್ಯಾನ್ ಮಾಡ್ಕೊಳ್ಬೋದು. ಇದು ನೋಡಿ ಇಲ್ಲಿ ಚೇಂಬರ್ ಹೊಂಡ. ಇಲ್ಲಿ ಎಲ್ಲ ವಾಶ್ರೂಮ್ ಕಡೆಯಿಂದ ಬಂದಂಥ ವೇಸ್ಟೇಜ್ ಎಲ್ಲ ಇಲ್ಲಿ ಬಂದು ಇಲ್ಲಿಂದ ಇನ್ನೊಂದು ಕಡೆಗೆ ಹೋಗುವಂತಹದ್ದು. ನೋಡಿ ಈ ಕಡೆಯಿಂದ ಬಂದು ಇಲ್ಲಿಂದ ಟಾಯ್ಲೆಟ್ ಟ್ಯಾಂಕ್ ನೋಡಿ ಇಲ್ಲಿ.
ಇಲ್ಲಿ ನೋಡಿ ಟ್ಯಾಂಕ್ ಇಟ್ಟಿರುವಂತಹದ್ದು. ಇಲ್ಲಿ ಟ್ಯಾಂಕಲ್ಲಿ ಪಾರ್ಟಿಷನ್ ಕೂಡ ಇರುವಂತಹದ್ದು. ಹಾಗೆ ಈ ಟ್ಯಾಂಕಿಂದ ಬಂದಂಥ ಲೀಕೇಜ್ ನೀರೆಲ್ಲ ಇಂಗುಗುಂಡಿಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಕೂಡ ಮಾಡಿರುವಂತಹದ್ದು. ಹಾಗೆ ಟಾಯ್ಲೆಟ್ ಟ್ಯಾಂಕನ್ನು ನೀವು ಈ ಥರ ಕೂಡ ಮಾಡ್ಕೊಳ್ಬೋದು. ರೆಡಿಮೇಡ್ ಟ್ಯಾಂಕ್ ಕೂಡ ತಂದು ಫಿಟ್ಟಿಂಗ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಔಟ್ಸೈಡ್ ಅಥವಾ ಇನ್ಸೈಡ್ ಎನಿ ಮೆಟ್ಲು ಮಾಡ್ತಿದ್ದೀರಾ ಅಂತಂದರೆ ಇಲ್ಲಿ ಸುತ್ತಲೂ ಗ್ಯಾಲರಿಯನ್ನು ನೋಡಿ ಈ ಥರ ಡಿಸೈನ್ ಆಗಿ ಕಬ್ಬಿಣದ ಗ್ಯಾಲರಿಯನ್ನು ಕೂಡ ಮಾಡ್ಕೊಳ್ಬೋದು. ನೋಡೋದಕ್ಕೆ ನೋಡಿ ಎಷ್ಟೊಂದು ಡಿಸೈನ್ ಆಗಿ ಕಾಣುವುದರ ಜೊತೆಗೆ ಇನ್ನು ಪೇಂಟ್ ಮಾಡಿದಾಗ ಇನ್ನು ಕಲರ್ಫುಲ್ ಆಗಿ ಕೂಡ ಕಾಣುತ್ತೆ. ಹಾಗೆ ನೋಡಿ ಇಂತಹ ಪ್ಲ್ಯಾನಿಂಗ್ಗಳನ್ನೆಲ್ಲ ನೋಡದೆಯ ನಿಮ್ಮಷ್ಟಕ್ಕೆ ನೀವೇ ಪ್ಲ್ಯಾನಿಂಗ್ ಮಾಡ್ಕೊಳ್ತಿದ್ದೀರಾ ಅಂತಂದರೆ ಈ ರೀತಿ ಆಗಿಬಿಡುತ್ತೆ. ನೋಡಿ ಇದು ಪ್ರಧಾನ ಬಾಗಿಲ ಚೌಕಟ್ಟು. ಈ ಕಡೆ ನೋಡಿ ಇಲ್ಲಿ ಹಾಲ್ ನೋಡಿ ಈ ರೀತಿ ಚಿಕ್ಕ ಪ್ಲೇಸಸ್ ಸಿಗೋ ಥರ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಇಲ್ಲಿ ಸೈಡಲ್ಲಿ ಒಂದು ಪೂಜಾ ರೂಮ್ ಮಾಡಿರುವಂತಹದ್ದು. ಪೂಜಾ ರೂಮ್ ನೋಡಿ ಅರ್ಧ ಹಾಲ್ನಲ್ಲಿದೆ, ಅರ್ಧ ಬೆಡ್ರೂಮಲ್ಲಿದೆ. ಈ ರೀತಿ ಮಾಡಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ನೋಡಿ ಈ ಬೆಡ್ರೂಮ್ ನೋಡಿ ತುಂಬಾ ಚಿಕ್ಕದ್ದು, ಎಂಟು ಬೈ ಎಂಟರಲ್ಲಿ ಮಾಡಿರುವಂಥದ್ದು. ಇಲ್ಲಿ ಅರ್ಧ ಪೂಜಾ ರೂಮ್ ಕೂಡ ಬಂದಿರೋದ್ರಿಂದ ಇನ್ನೂ ಚಿಕ್ಕ ಪ್ಲೇಸಸ್ ಆಗಿಬಿಟ್ಟಿದೆ. ನೋಡಿ ಈ ಬೆಡ್ರೂಮ್ ನೋಡಿ ತುಂಬಾನೇ ಅಂದರೆ ತುಂಬಾನೇ ಚಿಕ್ಕ ಪ್ಲೇಸ್ ಆಗಿಬಿಟ್ಟಿದೆ. ಹಾಗೆ ಈ ಪೂಜಾ ರೂಮ್ ಪಕ್ಕದಲ್ಲಿ ಒಂದು ಕಪಾಟ್ ಕೂಡ ಮಾಡಲಿಕ್ಕೆ ಪ್ಲ್ಯಾನಿಂಗ್ ಮಾಡಿದ್ರಿಂದ ಇನ್ನೂ ಚಿಕ್ಕ ಪ್ಲೇಸಸ್ ಆಗಿಬಿಟ್ಟಿದೆ. ಹಾಗೆ ಹಾಲ್ನಿಂದನೇ ಇನ್ನೊಂದು ಬೆಡ್ರೂಮ್ ಬರಲಿಕ್ಕೂ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಈ ಬೆಡ್ರೂಮ್ ಕೂಡ ಎಂಟು ಬೈ ಎಂಟರಲ್ಲೇ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇದರಲ್ಲಿ ಒಂದು ವಿಂಡೋ ಕೂಡ ಇಟ್ಟಿರುವಂಥದ್ದು. ಇದು ಕೂಡ ತುಂಬ ಚಿಕ್ಕ ಪ್ಲೇಸಸ್ಸೇ ಆಗಿರುವಂಥದ್ದು. ಹಾಗೆ ಇಲ್ಲಿ ನೋಡಿ ಇಲ್ಲಿ ಒಂದು ಸಿಂಪಲ್ ಆದ ಕಮಾನ್ ಕೂಡ ಮಾಡಿರುವಂಥದ್ದು. ಹಾಗೆ ಈ ಕಡೆ ಕೂಡ ಹತ್ತು ಬೈ ಹತ್ತರಲ್ಲಿ ಬೆಡ್ರೂಮ್ ಮಾಡಿರುವಂಥದ್ದು. ಈ ಈ ಸೈಡಲ್ಲಿ ನೋಡಿ ರ್ಯಾಕ್ಸ್ ಕೆಳಗಡೆ ನೋಡಿ ಈ ರೀತಿ ಕಪಾಟ್ ಟೈಪಲ್ಲಿ ಮಾಡಿರೋದ್ರಿಂದ ಇನ್ನೂ ಚಿಕ್ಕ ಪ್ಲೇಸಸ್ ಆಗಿಬಿಡುತ್ತೆ. ಇದು ನೋಡಿ ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ಅಂತೂ ತುಂಬಾನೇ ದೊಡ್ಡ ಪ್ಲೇಸಸ್ ಸಿಗೋ ಥರನೇ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಹಾಗೆ ಈ ಕಡೆ ನೋಡಿ ಇದು ಕಿಚನ್ ಏರಿಯಾ. ಕಿಚನ್ ಏರಿಯಾ ನೋಡಿ ತುಂಬ ಚಿಕ್ಕ ಪ್ಲೇಸಸ್ ಆಗಿಬಿಟ್ಟಿದೆ. ಹಾಗೆ ಲಾಸ್ಟ್ ಈ ಕಡೆ ಯುಟಿಲಿಟಿ ಮತ್ತು ವಾಶ್ರೂಮ್ ಏರಿಯಾ ಮಾಡಿರುವಂತಹದ್ದು. ಹಾಗೆ ನೀವೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ ಹೊಸದಾಗಿ ನಿರ್ಮಾಣಗೊಂಡಿರುವಂತಹ ಮನೆಗಳಿಗೆ ಭೇಟಿ ನೀಡಿ ಪ್ಲ್ಯಾನಿಂಗ್ಗಳನ್ನು ತಿಳಿದುಕೊಂಡು ಅದರಲ್ಲಿರುವ ಪ್ಲ್ಯಾನಿಂಗ್ಗಳನ್ನು ಸೆಲೆಕ್ಟ್ ಕೂಡ ಮಾಡಿಕೊಂಡು ನೀವು ಅದೇ ರೀತಿ ಪ್ಲ್ಯಾನಿಂಗ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ವಿಡಿಯೋ ನೋಡಿದ್ದ ನಿಮಗೆಲ್ಲರಿಗೂ ಧನ್ಯವಾದಗಳು.